ಮಿಡಕನಟ್ಟಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ ಮೇಲೆ ಗ್ರಾಮಸ್ಥರ ಆಕ್ರೋಶ. ಹೌದು ವೀಕ್ಷಕರೇ, ಗೋಕಾಕ್ ತಾಲೂಕಿನ ಮಿಡಕನಟ್ಟಿ ಗ್ರಾಮ ಪಂಚಾಯತ್ ನರೇಗಾ ಯೋಜನೆ ಹೆಸರಲ್ಲಿ ನಡೀತಾ ಇದೆ ಕಳಪೆ ಕಾಮಗಾರಿಗಳು ಮತ್ತು ಎನ್ಎಂಎಂಎಸ್ ಹಾಜರಾತಿಯಲ್ಲಿ ಕಂಡು ಬರುತ್ತೆ ಸಾಕಷ್ಟು ಲೋಪದೋಷಗಳು. ಬಡ ಜನರಾದ ಕಾರ್ಮಿಕರ ಹೆಸರಿನ ಜೊತೆ ಚೆಲ್ಲಾಟವಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಹೇಳೋದು ಜಾಬ್ ಕಾರ್ಡ್ ಇರುವ ಕಾರ್ಮಿಕರಿಗೆ ಪ್ರತಿದಿನವೂ ಕಾಮಗಾರಿ ಕೆಲಸ ನೀಡ್ತಾ ಇದ್ದೇವೆ ಅಂತ. ಆದ್ರೆ ಯಾವುದೇ ಕೆಲಸ ನೀಡದೆ ತಮ್ಮ ಮನಸ್ಸಿಗೆ ಬಂದಂತೆ ಬೇರೆ ಬೇರೆ ವ್ಯಕ್ತಿಗಳ ಫೋಟೋ ತೆಗೆದುಕೊಂಡು ಎನ್ಎಂಎಂಎಸ್ನಲ್ಲಿ ಹಾಜರಾತಿ ಹಾಕಿರೋದು ಕಂಡು ಬರುತ್ತೆ. ಹಾಗೂ ಕಾರ್ಮಿಕರ ಜಾಬ್ ಕಾರ್ಡ್ನಿಂದಲೇ ಕೋಟಿ ಕೋಟಿ ಲೂಟಿ ಮಾಡಿರುವುದು ಒಂದಾದ್ರೆ, ಮಿಡಕನಟ್ಟಿ ಗ್ರಾಮದಲ್ಲಿ ಯಾವುದೇ ನರೇಗಾ ಯೋಜನೆಯ ಕೆಲಸ ಮಾಡದೆ ಮೋಸ ಮಾಡ್ತಾ ಇದ್ದಾರೆ. ಗ್ರಾಮಸ್ಥರು ಯಾವುದಾದ್ರೂ ಕೆಲಸಕ್ಕೆ ಗ್ರಾಮ ಪಂಚಾಯತ್ಗೆ ಬಂದ್ರೆ ಸಾಕು, ಪಿಡಿಒ ಬೇರೆ ಬೇರೆ ರೀತಿಯ ಉಡಾಫೆ ಉತ್ತರವನ್ನ ನೀಡುತ್ತಾ ಬರ್ತಾ ಇದ್ದಾರೆ. ನಮ್ಮ ಮಿಡಕನಟ್ಟಿ ಗ್ರಾಮಕ್ಕೆ ಯಾವುದೇ ಅಭಿವೃದ್ಧಿಗಳಾಗಿಲ್ಲ ಎಂದು ಗ್ರಾಮಸ್ಥರು ಮನದಾಳವನ್ನ ಹೊರಹಾಕಿದ್ದಾರೆ. ಗೋಕಾಕ್ ತಾಲೂಕಿನ ಮಿಡಕನಟ್ಟಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀ ಬಿಎಸ್ ದೊಡ್ಡಮನಿ ಅವರು ಗ್ರಾಮವನ್ನ ಅಭಿವೃದ್ಧಿಗೊಳಿಸುವ ಉದ್ದೇಶದಿಂದ ಬಂದಿದ್ದಾರಾ ಅಥವಾ ಸರ್ಕಾರಕ್ಕೂ ಹಾಗೂ ಗ್ರಾಮದ ಗ್ರಾಮಸ್ಥರಿಗೂ ಮೋಸ ಮಾಡುವ ಉದ್ದೇಶದಿಂದ ಪಿಡಿಒ ಆಗಿ ಕರ್ತವ್ಯ ನಡೆಸುತ್ತಿದ್ದಾರಾ ಎಂಬ ಯಕ್ಷ ಪ್ರಶ್ನೆ ಆಗ್ತಾ ಇದೆ. CHALUKYA TV ಸುದ್ದಿ ಪ್ರಸಾರದ ನಂತರ ಮೇಲಧಿಕಾರಿಗಳು ಮಿಡಕನಟ್ಟಿ ಗ್ರಾಮ ಪಂಚಾಯತ್ ಕಚೇರಿಗೆ ಭೇಟಿ ಕೊಟ್ಟು ಗ್ರಾಮಸ್ಥರಿಗೆ ಆಗ್ತಾ ಇರುವ ನೋವುಗಳ ಬಗ್ಗೆ ವಿಚಾರಿಸಿ ಗ್ರಾಮದ ಅಭಿವೃದ್ಧಿ ಮಾಡಿಸದೆ ಕುಳಿತ ಪಿಡಿಒ ಮೇಲೆ ಯಾವ ಕ್ರಮ ತೆಗೆದುಕೊಳ್ತಾರೆ ಕಾದು ನೋಡಬೇಕಾಗಿದೆ.
ಮೀಟಿಂಗ್ ತೊಗೊಂಡಾರ್ರಿ?
ಎಲ್ಲಿ ತಗೋತಾರೆ ಸರ್? ಮೀಟಿಂಗ್ ಒಂದು ತೊಗೊಂಡಿಲ್ಲ. ಯಾರಿಗೂ ಗೊತ್ತಿರೋದಿಲ್ಲ. ಯಾರು ಇವ್ರು ಬೇಕಾದ್ರೆ ಮೀಟಿಂಗ್ ಕರ್ಕೊತಾರೆ. ಇವ್ರ ಮಾತಾಡ್ ಕರ್ಕೊಂಡ್ರೆ ಇವ್ರಿಗೆ ಯಾರು ಬೇಕಾಗಿರ್ತಾರೆ ಅವ್ರನ್ನ ಕುಂಸ್ಕೊಂಡು ಮಾತಾಡಿ ಬಗೆಹರಿಸ್ಬಿಡ್ತಾರೆ. ಉಳ್ಕಿದ್ದು ಏನೂ ಕೆಲಸ ಇಲ್ಲ.
ಸರ್, ಎಲ್ಲಿ ಮಾಡಿದಾರೆ?
ಮತ್ತೆ ಈಗ ಪೈಲ ಪೈಲ ಮಾತೊಂದು ಹೇಳ್ರಿ, ಇವ್ರ ಶುದ್ಧ ಸುಳ್ಳು ಅಂತಂದ್ರ
ಮೀಟಿಂಗ್ ಮಾಡಿ ಫೋಟೋ ಇರ್ತಾವಲ್ರಿ ಅವ್ರ.
ಒಂದ ಕೇಳಿ ಒಂದು ಕೇಳಿ ಫೋಟೋ ಇದ್ರೆ ಯಾವಾಗಿನ ಹೇಳ್ತೀವಿ ನಾವು. ಇವಾಗಿನ ಫೋಟೋನ ಏನು 20 ವರ್ಷದ ಹಿಂದಿನ ಫೋಟೋನ ಹೇಳ್ತೀವಿ ಈಗ.
ಸರ್.
ನಮ್ಮದೇ ಆದಂಥ ಒಂದು ನಾವು ಗ್ರೂಪ್ ತಯಾರು ಮಾಡ್ಕೊಂಡ್ಬಿಟ್ಟು ಗ್ರೂಪಿಗೆ
ಈ ಪಂಚಾಯತಿ ರೆಡಿ ಆದಾಗಿಂದ, ಈ ಪಂಚಾಯತಿ ರೆಡಿ ಆದಾಗಿಂದ ಯಾವಾಗ ಮಾಡಿದ ಮೀಟಿಂಗ್?
ನಮ್ಮದೇ ಆದಂಥ ಒಂದು ಗ್ರೂಪ್ ಅಂದ್ರೆ ನಮ್ಮ ಗ್ರಾಮದ ಗ್ರೂಪು.
ಗ್ರಾಮ ಬಿಡ್ರಿ, ಮೀಟಿಂಗ್ ಏನಾಗೈತೆ ನಮ್ಗೆ ಅದನ್ನ ಹೇಳ್ರಿ.
ಒಂದರ ಹೇಳ್ರಿ, ಇಂಥ ಆಗೈತಿ ಫೋಟೋ ತೋರ್ಸ್ರಿ ಒಂದರ.
ಮೀಟಿಂಗ್.
ನೀವು ಆಗಿದ್ದ.
ಅಧ್ಯಕ್ಷರ ಮೀಟಿಂಗ್, ಅಧ್ಯಕ್ಷರ.
ಅಧ್ಯಕ್ಷರ ಮೀಟಿಂಗ್ ಮಾಡಿ
ಸರ್, ಅಧ್ಯಕ್ಷ ಮೀಟಿಂಗ್ ಮಾಡಿದಾರೆ.
ಸಾರ್ವಜನಿಕ ಸಾಮಾನ್ಯ ಸಭೆ ಬರ್ತೈತ್ರಿ. ಸಾಮಾನ್ಯ ಸಭೆ ಸಾರ್ವಜನಿಕ.
ನಮ್ಮ ಮಿಡಕನಟ್ಟಿ ಗ್ರಾಮ ಪಂಚಾಯತಿಗೆ ಇರುವಂಥ ಸಾರ್ವಜನಿಕರಿಗೆ ಸಾಕಷ್ಟು ದೂರುಗಳನ್ನು ಕೊಟ್ಟರು ಯಾವುದೇ ಸಮಯಕ್ಕೆ ಅವರಿಗೆ ಸರಿಯಾಗಿ ಉತ್ತರಿಸೋದಿಲ್ಲ, ಸರಿಯಾಗಿ PDO ಬರೋಂಗಿಲ್ಲ, PDO ಅಂತೂ ಹೆಸರಂತೂ ಮೊದಲೇ ಗೊತ್ತಿಲ್ಲ ಅನ್ನೋದಾದರೆ ಅಭಿವೃದ್ಧಿ ಅಧಿಕಾರಿ ಅಂತ ಹೆಸರಿಟ್ಕೊಂಡಿರೋದು ತಾವು ಜನರಿಗೆ ಒಳ್ಳೆಯ ಅಭಿಪ್ರಾಯನ ಕೊಡಲಿಲ್ಲ ಅಂದರೆ ತಾವು ಏನಂತ ಕೆಲಸ ಮಾಡ್ತಾ ಇರೋದು ಸರ್ ಹಾಗಾದರೆ?
ಅದು ಶುದ್ಧ ಸುಳ್ಳಿದೆ. ನಾನು ಹೇಳ್ತಾ ಇರೋದು ಈಗ ಅವ್ರು ತಿಳಿಸಿದಾಗೆ ಈಗ ಹೇಳಿದರು, ಮೋಟ್ರ್ ಸೈಕಲ್ ಹೋಗ್ತಾ ಇಲ್ಲ, ಮತ್ತೊಂದು ಕೆಲಸ ಕಾಮಗಾರಿ ನಾಲ್ಕಾರು ಕಾಮಗಾರಿಗಳು ಆರಂಭ ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ.
ಹ್ಞೂ
ಆಮೇಲೆ ಅಂಗನವಾಡಿಗೆ ಸಂಬಂಧಪಟ್ಟಂಗೆ ಅದು ತಿಳಿಸ್ತಾ ಇದ್ದಾರೆ, ಅಲ್ಲಿ ರಸ್ತಾ ಸರಿ ಇಲ್ಲ, ಇವೆಲ್ಲ ಹೇಳ್ತಾರೆ, ಒಪ್ತೀನಿ ನಾನು.
ಹ್ಞೂ ಹ್ಞೂ
ಆದರೆ ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾ ಎಲ್ಲ ಕೆಲಸ ಕಾಮಗಾರಿಗಳನ್ನು ನಿಯಮಾನುಸಾರವಾಗಿ ನರೇಗಾ ಯೋಜನೆ ಅಡಿಯಲ್ಲಿ ಕ್ರಿಯಾಯೋಜನೆ ಇಟ್ಟುಕೊಂಡು ಅನುಮೋದನೆ ಪಡೆದಿದ್ದೀವಿ. ಹಾಗೂ ಗೈಡ್ಲೈನ್ಸ್ ಪ್ರಕಾರ ಈಗಲ್ಲಿ ಪೂರ್ವಭಾವಿಯಾಗಿ ನಾಮಫಲಕಗಳನ್ನು ಸುದ್ದ ಅಳವಡಿಸಲಾಗಿದ್ದು, ಇನ್ನೇನು ಅವನ ಕೆಲಸ ಆರಂಭ ಮಾಡಬೇಕಾಗಿದೆ. ಆ ಕುರಿತು ನಾನು ಈಗ ಮೊನ್ನೆ ಸಭೆಯಲ್ಲಿ ದಿನಾಂಕ 2 ಡಿಸೆಂಬರ್ದಂದು ಮೀಟಿಂಗ್ದಲ್ಲಿ ಸುದ್ದ ಎಲ್ಲ ಸಮಸ್ತ ಕಮಿಟಿ ಮಹೋದಯರಿಗೂ ಕೂಡ ನಾನು ಗಮನಕ್ಕೆ ತರಲಾಗಿ ಮತ್ತು ಹಿರಿಯರಿಗೂ ಸುದ್ದ ಗಮನಕ್ಕೆ ತಂದು, ಇನ್ನೇನು ನನ್ನ ಅನಿಸಿಕೆ ಬುಧವಾರ, ಬರುವ ಬುಧವಾರ ಆಗಿರ್ಬೋದು, ಅಷ್ಟರೊಳಗನ ಆಗಿರ್ಬೋದು, ಇನ್ನು 2 ದಿನದಲ್ಲಿ ಕೆಲಸಗಳು ಆರಂಭ ಆಗ್ತಾಯಿದೆ ಹೇಳಿದ ಪ್ರಕಾರ.
ಸರ್, ಪ್ರತಿ ತಿಂಗಳು 30 ದಿನಗಳಲ್ಲಿ ಮೀಟಿಂಗ್ ಅಂತ ತಗೋಬೇಕಂತ ಹೇಳ್ತಾರೆ ಸರ್ ತಮ್ಮಲ್ಲಿ.
ಹೌದು,
ಎಷ್ಟು ಮೀಟಿಂಗ್ ತೊಗೊಂಡಿದ್ರು ಸರ್ ಈಗ ರೀಸೆಂಟಾಗಿ?
ಮಿನಿಮಮ್ ನಾವು ತಿಂಗಳಲ್ಲಿ ಒಂದು ಮೀಟಿಂಗ್ ಅಂತೂ ಕಂಪಲ್ಸರಿ ಆಗತ್ತಾ ಮಾಡ್ತೀವಿ.
ಇಲ್ಲ ತೋತು ಹೇಳಿ.
ಜೊತೆಗೆ ಇನ್ನುಳಿದ ಸರ್ಕಾರದ ನಿರ್ದೇಶನ ಮೇರೆಗೆ ಬರ್ತಕ್ಕಂಥ ಎಲ್ಲ ಸಭೆಗಳನ್ನು ಕೂಡ ನಾವು ಜರುಗಿಸ್ತಾ ಇರ್ತೀವಿ, ಮಾಡ್ತೀವಿ.
ಸರ್, ಇದು 2000 ಅಂದರೆ ಡಿಸೆಂಬರ್ 1ರಿಂದ ಇಲ್ಲಿಯವರೆಗೆ ಯಾವ್ದು ಈ ತಿಂಗಳು ಮಾತ್ರ ಮೀಟಿಂಗ್ ತೊಗೊಂಡಿರೋದಾ ಅಥವಾ ಇನ್ನೂ ತೊಗೊಂಡಿಲ್ವ ಸರ್?
ಈಗ ಡಿಸೆಂಬರ್ 2ನೇ ತಾರೀಕು ಮೀಟಿಂಗ್ ಸಭೆ ಮಾಡೀವಿ, ಸಾಮಾನ್ಯ ಸಭೆ ಜರುಗಿಸಿದ್ದೀವಿ.
ಸಾಮಾನ್ಯ ಸಭೆ ತೆಗೆದು ಹಾಗಾದರೆ ಇಲ್ಲಿಯವರೆಗೂ ನೀವು ಪ್ರತಿ ತಿಂಗಳು ಮೀಟಿಂಗ್ ತಗೊಳ್ತಾ ಇದ್ದೀರಾ,
ಕಂಪಲ್ಸರಿ ಕಡ್ಡಾಯವಾಗಿ ಮಾಡ್ತೀವಿ, ಸಭೆಗಳನ್ನ ಮಾಡ್ತೀವಿ.
ಕಡ್ಡಾಯವಾಗಿ ಮಾಡಿದ್ದೀರಾ ಮೀಟಿಂಗ್ ಕೂಡ.